ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ತಾಯಂದಿರ ದಿನದ ಶುಭಾಶಯಗಳು. ಹುಟ್ಟುಹಬ್ಬವನ್ನು ಯಾರೆಲ್ಲ ಆಚರಿಸ್ಕೊಳ್ತಾ ಇದ್ದೀರೋ ಅವರಿಗೆಲ್ಲ ಬಾಬಾನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ, ಒಳ್ಳೆಯದಾಗತ್ತೆ. ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರಿಗೂ ಕೂಡ ಬಾಬಾರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥಿಸುತ್ತಾ ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ, ನನಗಿವತ್ತು ಒಬ್ಬರು ಕಮೆಂಟ್ ಹಾಕಿದ್ರು ಸ್ನೇಹಿತರೆ. ಕಮೆಂಟ್ ಯಾವ ರೀತಿ ಇತ್ತು ಅಂದರೆ, ಅವ್ರ ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ದಾರೆ, ನಿರಾಸೆ ಹೊಂದಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ಭರವಸೆನೇ ಇಲ್ಲ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಆ ಕಮೆಂಟ್ ಇತ್ತು ಸ್ನೇಹಿತರೆ. ನನಗೆ ಅವರು ಆ ರೀತಿ ಕಮೆಂಟ್ ಹಾಕಿದ್ರ ಬಗ್ಗೆ ಒಂದು ಸ್ವಲ್ಪನೂ ಬೇಜಾರಿಲ್ಲ. ಅವ್ರ ಕಮೆಂಟಲ್ಲಿ ಏನಿತ್ತು ಅಂದ್ರೆ, ಬಾಬಾರವರನ್ನ ಪೂಜಿಸೋದ್ರಿಂದ ಏನು ಬೆಳಕು ಹರಿಯೋದ್ರೊಳಗೆ ನಾವು ಶ್ರೀಮಂತರಾಗ್ಬಿಡ್ತೀವಾ ಅಂತ ಹೇಳಿ ಅವರು ಪ್ರಶ್ನೆಯನ್ನ ಕೇಳಿದ್ದಾರೆ ಸ್ನೇಹಿತರೆ. ಖಂಡಿತ ನಾನು ಯಾವಾಗ್ಲೂ ಬಾಬಾರವರನ್ನ ನೀವು ಈ ತಕ್ಷಣ ಪೂಜಿಸಿ ಬೆಳಗ್ಗೆ ಅನ್ನೋದ್ರಿಗೆ ಶ್ರೀಮಂತರಾಗ್ತೀರಿ ಅಂತ ಹೇಳಿ ನಾನು ಯಾವಾಗ್ಲೂ ನನ್ನ ವಿಡಿಯೋದಲ್ಲಿ ಹೇಳಿಲ್ಲ ಅಲ್ವಾ ಸ್ನೇಹಿತರೆ. ನಾನು ಹೇಳಿರೋದೇನು, ನಮ್ಗೆ ಎಷ್ಟೇ ಸಮಸ್ಯೆಗಳಿರ್ಲಿ, ದುಃಖಗಳಿರ್ಲಿ, ನಾವು ಯಾವ ರೀತಿಯಲ್ಲಿ ಜೀವನವನ್ನ ನಡೆಸ್ತಾ ಇದೀವೋ ಅದಕ್ಕೆಲ್ಲ ನಮ್ಮ ಪ್ರಾರಬ್ಧ ಕರ್ಮವೇ ಕಾರಣವಾಗಿರುತ್ತೆ. ಏನು ನಮ್ಮ ಸಂಚಿತ ಕರ್ಮದಲ್ಲಿ ನಾವು ಏನು ಶೇಖರಿಸಿಟ್ಟು ಬಂದಿರ್ತೀವೋ ಅದನ್ನೇ ನಾವು ಈ ಪ್ರಾರಬ್ಧ ಕರ್ಮದಲ್ಲಿ ಅಂದ್ರೆ ಈ ವರ್ತಮಾನ ವಾಸ್ತವ ಸ್ಥಿತಿಯಲ್ಲಿ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಅದನ್ನ ಕಳ್ಕೊಳ್ಳೋಣ, ಒಳ್ಳೆ ರೀತಿಲಿ ಒಳ್ಳೆ ಕೆಲಸವನ್ನ ಮಾಡೋಣ, ಒಳ್ಳೆ ಉದ್ದೇಶವನ್ನ ಹೊಂದೋಣ, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಗಳನ್ನ ಮಾಡ್ಕೊಳ್ಳೋಣ, ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋಣ. ಮನುಷ್ಯ ಅಂದ್ಮೇಲೆ ತಪ್ಪುಗಳು ಸಹಜ ಆಗಿರೋದು ಅಲ್ವಾ. ಹಾಗಾಗಿ ಆ ತಪ್ಪುಗಳನ್ನ ಮತ್ತೊಮ್ಮೆ ನಮ್ಮ ಜೀವನದಲ್ಲಿ ಮಾಡ್ಕೊಳ್ಳದೆ ನಮ್ಮ ತಪ್ಪುಗಳನ್ನ ಸರಿಪಡಿಸ್ಕೊಳ್ತಾ, ನಮ್ಮ ಚಿಂತನೆಗಳನ್ನ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ತಾ, ಹಾಗೆ ನಾವು ಒಂದು ಒಳ್ಳೆಯ ಉದ್ದೇಶವನ್ನ ಹೊಂದಿ ಸಕಾರಾತ್ಮಕವಾದ ಒಂದು ಆಲೋಚನೆಗಳನ್ನ ಮೂಡಿಸ್ಕೊಳ್ತಾ ಭರವಸೆ ಇಟ್ಟು ನಾವು ಗುರುವಿಗೆ ಶರಣಾಗೋಣ. ಆ ಗುರುವು ಎಂದಿಗೂ ನಮ್ ಕೈ ಬಿಡೋದಿಲ್ಲ ಅಂತಾನೆ ನಾನು ನನ್ನ ವಿಡಿಯೋಗಳಲ್ಲಿ ಹೇಳೋದು ಸ್ನೇಹಿತರೆ. ಅಂದ್ರೆ ನಾನು ನಿಮ್ಮಲ್ಲಿ ಏನು ಭರವಸೆಯನ್ನ ತುಂಬ್ತಾ ಇದ್ದೀನಿ ಅಂದ್ರೆ, ಬಾಬಾ ಇದ್ದಾರೆ, ಖಂಡಿತವಾಗಿಯೂ ನೀವು ಒಳ್ಳೆಯ ಆಲೋಚನೆಗಳನ್ನ ಇಟ್ಕೊಂಡು ಸಕಾರಾತ್ಮಕ ಉದ್ದೇಶಗಳನ್ನ ಹೊಂದಿ ನಿಮ್ಮ ಕರ್ಮಗಳನ್ನ ಒಳ್ಳೆಯ ರೀತಿಯಲ್ಲಿ ವೃದ್ಧಿಸ್ಕೊಂಡು ಹೋದ ಹಾಗೆ ಬಾಬಾರವರು ಆ ಗುರುವು ನಿಮ್ಮ ಕೈ ಹಿಡಿದು ಮುಂದೆ ನಡೆಸ್ತಾರೆ. ನಿಮ್ಮ ನೀಚಾತಿ ನೀಚ ಪಾಪ ಕರ್ಮಗಳನ್ನೇ ಆಗ್ಲಿ ಅವರು ಕಳೆದು ನಿಮ್ಮ ತಪ್ಪನ್ನೊಮ್ಮೆ ಕ್ಷಮಿಸಿ ನಿಮಗೆ ಬದುಕಲಿಕ್ಕೆ ಒಂದು ಒಳ್ಳೆಯ ಅವಕಾಶಗಳನ್ನ ಕೊಟ್ಟೇ ಕೊಡ್ತಾರೆ. ಈ ಭೂಮಿ ಮೇಲೆ ನಾವು ಮನುಷ್ಯರನ್ನ ನಂಬಿ ಬದುಕೋದಕ್ಕಿಂತ ನಮ್ಮ ಕಣ್ಣಿಗೆ ಕಾಣದ ಅಗೋಚರ ಶಕ್ತಿಯನ್ನೇ ನಾವು ನಂಬಿ ಬದುಕಬೇಕು ಸ್ನೇಹಿತರೆ. ಯಾಕಂದ್ರೆ ಆ ಆಧಾರದ ಮೇಲೆ ಈ ಸೃಷ್ಟಿ ನಿಂತಿರೋದು ಅಲ್ವಾ. ಹಾಗಾದ್ರೆ ನಮ್ಗೆ ಯಾವ್ದ್ರ ಮೇಲೂ ನಂಬಿಕೆ ಇಲ್ಲ ಅಂದ್ರೆ ನಾವ್ ಯಾಕೆ ದಿನನಿತ್ಯ ದೇವರನ್ನ ಪೂಜಿಸ್ಬೇಕು? ಯಾಕೆ ಸಂಕಷ್ಟಗಳಿಗೆ ಗುರಿ ಆಗ್ಬೇಕು? ಯಾಕೆ ನಾವು ಮನುಷ್ಯರನ್ನೇ ಬೇಡ್ಬೋದಲ್ಲ ಯಾರನ್ನಾದ್ರೂ, ನಂಗೆ ಒಳ್ಳೇದು ಮಾಡು, ನಂಗೆ ಸಹಾಯ ಮಾಡು, ನಂಗೆ ಮಾಡು, ನನ್ಗೆ ಆರೋಗ್ಯ ಭಾಗ್ಯ ಕೊಡು, ನನಗೆ ದುಡ್ಡು ಕೊಡು, ನನಗೆ ಹಣ ಕೊಡು, ನನ್ನ ಸಮಸ್ಯೆಗಳನ್ನು ಬಗೆಹರಿಸು, ನನ್ನ ಚಿಂತೆಗಳನ್ನು ದೂರ ಮಾಡು ಅಂತ ಒಬ್ಬ ಮನುಷ್ಯನ ಹತ್ರನೇ ಬೇಡ್ಕೊಳ್ಬೋದಲ್ಲ ಸ್ನೇಹಿತರೆ. ಆದ್ರೆ ನಾವು ದೇವ್ರ ಹತ್ರ ಯಾಕೆ ಬೇಡ್ಕೊಳ್ತೀವಿ ಹೇಳ್ರಿ? ಮನುಷ್ಯನಿಂದ ಏನೂ ಆಗಲ್ಲ, ಅವನು ಕೂಡ ನಮ್ಮಂತ ಒಬ್ಬ ಮನುಷ್ಯ ಅಷ್ಟೇ. ನಮ್ಮ ಸೃಷ್ಟಿಗೆ ಕಾರಣವಾದ ಒಂದು ಶಕ್ತಿಗೆ ನಾವು ಪ್ರಾರ್ಥನೆಯನ್ನ ಸಲ್ಲಿಸಿದ್ರೆ ಮಾತ್ರ ಅದರಿಂದ ನಮಗೆ ಫಲ ಸಿಗುತ್ತೆ ಅಂತಾನೆ ತಾನೇ ನಾವು ಗುರುವಿಗೆ ಶರಣಾಗಿದ್ದು. ಬಾಬಾರವರ ಪವಾಡಗಳಾಗಲಿ, ಚಮತ್ಕಾರಗಳಾಗಲಿ, ಅವರ ಆಶೀರ್ವಾದಗಳಾಗಲಿ ಸಾಮಾನ್ಯವೇ ಅಲ್ಲೇ ಅಲ್ಲ ಸ್ನೇಹಿತರೆ. ಅದು ಸಾಮಾನ್ಯರಿಗೂ ಸಾಮಾನ್ಯರಲ್ಲಿ ಅರ್ಥವಾಗುವಂಥ ಉಪದೇಶಗಳನ್ನು ನೀಡಿ ಬಾಬಾರವರು ಅನುಗ್ರಹಿಸ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ.
ನಾನು ಕೆಲವೊಂದು ಶಾರ್ಟ್ಸ್ ವಿಡಿಯೋಗಳನ್ನು ನೋಡ್ತೀನಿ. ಅದರಲ್ಲಿ ತುಂಬ ಜನ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಮಕ್ಕಳು, ಹಾಗೆ ಕೆಲವರು ಕಾಮಿಡಿ ಮಾಡ್ತಾ ಇರ್ತಾರೆ. ಹಾಗೆ ಸ್ನೇಹಿತರೆ, ಯಾವ್ಯಾವುದೋ ರೀತಿಯಲ್ಲಿ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತಾರೆ. ನಾವು ನೋಡ್ತಾ ಇದ್ದೀವಾ, ನಮ್ಮ ಸಂತೋಷಕ್ಕಾಗಿ ಆ ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ ಅಂದರೆ ನಾವು ಅವರಿಗೆ ಸಕಾರಾತ್ಮಕವಾಗಿ ಒಂದು ಪ್ರೇರಣೆ ನೀಡಬೇಕು. ಆದರೆ ಒಂದು ಲೈಕ್ ಕೊಡಬೇಕು, ಇಲ್ಲ ಅಂದರೆ ಅದನ್ನು ನೋಡಿ ಖುಷಿ ಪಡಬೇಕಲ್ವಾ? ಅದು ಬಿಟ್ಟು ನಕಾರಾತ್ಮಕವಾಗಿ ಒಂದು ಕೆಟ್ಟದಾಗಿ ಅವರಿಗೆ ಕಮೆಂಟ್ ಹಾಕೋದ್ರಿಂದ ನಮಗೆ ಸಿಗೋದಾದ್ರೂ ಏನು? ಅದು ನಮ್ಮ ವ್ಯಕ್ತಿತ್ವವನ್ನು ತೂಗುತ್ತೆ, ನಮ್ಮ ವ್ಯಕ್ತಿತ್ವವನ್ನು ಅಳೆಯುತ್ತಷ್ಟೇ. ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಹೊರ ಹಾಕ್ದಂತಾಗತ್ತಷ್ಟೇ. ಹಾಗಾಗಿ ಯಾರಿಗೂ ಕೂಡ ಕೆಟ್ಟದಾಗಿ ಕಮೆಂಟ್ ಹಾಕಬಾರ್ದು. ಅದು ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಸಂಸ್ಕಾರವನ್ನು ಸೂಚಿಸುತ್ತೆ. ಹಾಗಾಗಿ ಯಾರಿಗೂ ಕೂಡ ಕೆಟ್ಟ ಕಮೆಂಟ್ ಹಾಕಬೇಡ್ರಿ. ಒಬ್ಬರು ಶಾರ್ಟ್ಸ್ ವಿಡಿಯೋ ಮಾಡಿ ಡ್ಯಾನ್ಸ್ ಮಾಡಿ ಜನರನ್ನು ಮನರಂಜಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದೊಂದು ದುಡಿಮೆಯ ಆಯ್ಕೆಯನ್ನು ಮಾಡ್ಕೊಂಡಿರ್ತಾರಲ್ಲ, ಅದರಿಂದ ಏನಾದರೂ ಸಂಪಾದನೆ ಮಾಡಿದರೆ ಅವ್ರ ಕುಟುಂಬಕ್ಕೆ ಆಗತ್ತೆ ಅನ್ನೋ ಒಂದು ಒಳ್ಳೆ ಉದ್ದೇಶ ಇರುತ್ತೆ. ಒಬ್ಬರು ಹವ್ಯಾಸವಾಗಿ ತಗೊಂಡ್ರೆ ಒಬ್ಬರು ಅದನ್ನು ತಮ್ಮ ಹೊಟ್ಟೆಪಾಡಾಗಿ ತಗೊಂಡಿರ್ತಾರೆ. ಹಾಗಾಗಿ ಯಾರನ್ನೂ ಇಲ್ಲಿ ತೂಗಬಾರ್ದು, ಯಾರನ್ನೂ ಅಳಿಬಾರ್ದಲ್ವ? ಅದೇ ಜಾಗದಲ್ಲಿ ನಾವು ನಿಂತು ಡ್ಯಾನ್ಸ್ ಮಾಡೋಕ್ಕಾಗತ್ತಾ? ಆ ಶಕ್ತಿ, ಆ ಧೈರ್ಯ ನಮಗಿದೆಯಾ? ಒಂದು ಕ್ಯಾಮ್ರಾನ ಫೇಸ್ ಮಾಡಬೇಕು ಅಂದ್ರೆ ಅದಕ್ಕೂ ಧೈರ್ಯ ಬೇಕು, ಆತ್ಮವಿಶ್ವಾಸ ಇರಬೇಕು. ಬಹಳ ಕಷ್ಟ ಸ್ನೇಹಿತರೆ. ಹಾಗಾಗಿ ಯಾರಿಗೂ ಕೂಡ ಕೆಟ್ಟದಾಗಿ ಕಮೆಂಟ್ ಹಾಕಬೇಡ್ರಿ. ನೋಡ್ರಿ, ಸಂತೋಷ ಪಡ್ರಿ. ನಿಮ್ಗೆ ಒಂದು ಲೈಕ್ ಮಾಡಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ಕೆಟ್ಟದಾಗಿ ಕಮೆಂಟ್ ಹಾಕಿ ಅವರ ಸಕಾರಾತ್ಮಕ ಭಾವನೆಗೆ ಧಕ್ಕೆ ತರೋ ಅಂತ ಕೆಲಸ ಮಾಡಬೇಡ್ರಿ. ಯಾಕಂದ್ರೆ ನಾವು ಕೂಡ ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದೀವಿ, ಹಾಗೆ ಅಕ್ಕ ತಂಗಿಯರನ್ನ ಪಡ್ಕೊಂಡಿರ್ತೀವಿ, ಹಾಗೆ ಸ್ನೇಹಿತರಿರ್ತಾರೆ, ಹಾಗೆ ಬಂಧು ಬಳಗದ ರೂಪದಲ್ಲಿ ಹೆಣ್ಣನ್ನು ನೋಡಿರ್ತೀವಿ, ಹಾಗೆ ಹೆಂಡತಿಯಾಗಿ ಕೂಡ ಹೆಣ್ಣನ್ನು ಸ್ವೀಕರಿಸಿರ್ತೀವಿ, ಹಾಗೆ ನಮಗೆ ಮಕ್ಕಳಾಗೂ ಕೂಡ ಹೆಣ್ಮಕ್ಳು ಹುಟ್ಟುತ್ತವೆ. ಹಾಗಾಗಿ ಯಾವ ಹೆಣ್ಮಕ್ಳ ಬಗ್ಗೆನೂ ಕೆಟ್ಟದಾಗಿ ಮಾತನಾಡಿ ಒಂದು ಕೆಟ್ಟ ಕರ್ಮಕ್ಕೆ ಕಾರಣರಾಗಬೇಡ್ರಿ. ಯಾಕಂದರೆ ಪ್ರಪಂಚದಲ್ಲಿ ಅವರವರ ಕರ್ಮಕ್ಕೆ, ಅವರವರ ಅನಿವಾರ್ಯತೆಗಳಿಗೆ ಎಷ್ಟೋ ಜನ ಕಷ್ಟಗಳನ್ನು ಅನುಭವಿಸ್ತಿರ್ತಾರಲ್ಲ. ಹಾಗಾಗಿ ಇದರಿಂದ ಏನಾದರೂ ದಾರಿ ಆಗತ್ತೆ ಅಂತೇಳಿ ಅವರು ಸಣ್ಣಕ್ಕಿದ್ದಾಗಿಂದ ಏನೋ ಒಂದು ಡ್ಯಾನ್ಸ್ ಕಲ್ತಿರ್ತಾರೆ, ಅದನ್ನೇ ಈ ರೀತಿಯಾಗಿ ಉಪಯೋಗಿಸ್ಕೊಳ್ತಾ ಇರ್ತಾರೆ ಅಷ್ಟೇ. ಅದಕ್ಕಾಗಿ ಮನೋರಂಜನೆ ಅಂತ ಅಂದ್ಕೊಳ್ರಿ. ಒಂದು ಒಳ್ಳೆ ಕೆಲಸ ಮಾಡ್ಕೊಳ್ತಾ ಇದ್ದಾರೆ, ಅವ್ರ ಹೊಟ್ಟೆಪಾಡಿಗೆ ಏನೋ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ, ಚೆನ್ನಾಗಿದೆಯಮ್ಮ ಅಂತ ಹೇಳಿ ಒಂದು ಸಕಾರಾತ್ಮಕವಾಗಿ ಒಂದು ಲೈಕ್ ಕೊಡಿ. ಅದು ಬಿಟ್ಟು ಅವರನ್ನು ಅಲ್ಲಗಳೆದು ಏನೇನೋ ಮಾತಾಡಿ ನಕಾರಾತ್ಮಕತೆಗೆ ಒಳಪಡಿಸ್ಬೇಡ್ರಿ. ಎಲ್ಲ ಹೆಣ್ಮಕ್ಳು ಒಂದು ಹವ್ಯಾಸವಾಗಿ ತಗೊಂಡಿರಲ್ಲ, ಕೆಲವರು ಅವರ ಕುಟುಂಬದಲ್ಲಿರುವ ಸ್ಥಿತಿಗತಿಗಳನ್ನು ಆಧರಿಸಿ ಕೂಡ ಈ ರೀತಿ ಏನಾದರೂ ಮಾಡಿದರೆ ಹಣ ಸಿಗುತ್ತೆ ಅಂತೇಳಿ ವಿಡಿಯೋಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಯಾರನ್ನೂ ಇಲ್ಲಿ ಯಾವುದನ್ನು ಅಲ್ಲಗಳೆಯುವಷ್ಟು ಅಧಿಕಾರ ನಮಗಿರೋದಿಲ್ಲ ಅಲ್ವಾ? ಎಲ್ಲ ಇಲ್ಲಿ ಕರ್ಮಕ್ಕನುಸಾರವಾಗಿ ಒಂದು ಕಾರಣದಿಂದಲೇ ನಡೆಯುತ್ತಾ ಇರುತ್ತೆ. ಹಾಗಾಗಿ ಯಾರನ್ನು ಕೂಡ ಅಲ್ಲಗಳಿಬೇಡ್ರಿ ಸ್ನೇಹಿತರೆ. ತಾಯಿಯರ ವಿಚಾರಕ್ಕೆ ಬಂದರೆ ಇವತ್ತು ತಾಯಂದಿರ ದಿನ ಅಲ್ವಾ ಸ್ನೇಹಿತರೆ? ಹಾಗಾಗಿ ಮಕ್ಕಳು ಮದುವೆ ಆಗದಿರೋರು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ನಿಮ್ಮ ತಾಯಿಯನ್ನು ಆದರಿಸ್ರಿ, ಗೌರವಿಸ್ರಿ, ಹಾಗೆ ಪ್ರೀತಿ ಕೊಡ್ರಿ. ನಿಮಗೆ ಸಮಯ ಸಿಕ್ಕಾಗಲೆಲ್ಲ ತಾಯಿಯನ್ನು ಮಾತಾಡಿಸ್ರಿ. ನೀವು ದೂರ ಕೆಲಸ ಮಾಡ್ತಾ ಇದ್ದೀರಾ ನಿಜ, ಇಲ್ಲ ಅಂತಲ್ಲ, ಅನಿವಾರ್ಯತೆಗಳಿಂದ. ಆದರೂ ಕೂಡ ದಿನಕ್ಕೊಮ್ಮೆ ಆದರೂ ಆ ತಾಯಿಗೆ ಒಂದು ಫೋನ್ ಮಾಡೋದ್ರ ಮೂಲಕ, ಅಮ್ಮ ಹೇಗಿದೆಯಮ್ಮ, ಚೆನ್ನಾಗಿದೆಯಾ, ಊಟ ಆಯ್ತಾ, ತಿಂಡಿ ಆಯ್ತಾ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಮ್ಮ, ಈ ರೀತಿ ಒಂದು ನಾಲ್ಕು ಮಾತಾಡೋದ್ರಿಂದ ಆ ತಾಯಿಗೆ ಎಷ್ಟು ಸಂತೋಷ ಆಗತ್ತೆ ಅಂದರೆ, ಆ ತಾಯಿಗೆ ತುಂಬ ಸಂತೋಷ ಆಗತ್ತೆ. ಆ ತಾಯಿ ಸಂತೋಷ ಪಟ್ಲು ಅಂದರೆ, ಆ ತಾಯಿ ಸಂತೋಷ ಪಟ್ಲು ಅಂದರೆ ಸಾಕು, ನೀವು ಜೀವನದಲ್ಲಿ ಇನ್ನೂ ಉನ್ನತಿ ಶ್ರೇಯಸ್ಸನ್ನು ಪಡಿತೀರಾ. ಒಬ್ಬ ತಾಯಿ ಶ್ರಮಿಸೋದೇ ತನ್ನ ಮಕ್ಕಳಿಗೋಸ್ಕರ ಸ್ನೇಹಿತರೆ. ಈಗೀಗ ನಾವು ಟಿವಿಗಳಲ್ಲಿ ಕೆಲವು ಕೆಟ್ಟ ತಾಯಿಯರನ್ನ ನೋಡ್ತಾ ಇದೀವಿ, ಇಲ್ಲ ಅಂತಲ್ಲ, ಅವರ ಸ್ವಾರ್ಥಕ್ಕಾಗಿ ತಮ್ಮ ಮಕ್ಕಳನ್ನ ಬಲಿ ಕೊಡ್ತಾ ಇದ್ದಾರೆ, ಅದು ಕೂಡ ಇಲ್ಲ ಅಂತಲ್ಲ. ಆದರೆ ಅದು ಕರ್ಮ, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅವರವ್ರ ಪ್ರಾರಬ್ಧ ಕರ್ಮ ಅನುಭವಿಸ್ತಾ ಇದ್ದಾರೆ.
ಹಾಗಂತ ಪ್ರಪಂಚದಲ್ಲಿರೋ ತಾಯಂದಿರೆಲ್ಲ ಕೆಟ್ಟವರಲ್ಲ. ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೋಸ್ಕರ ಏನು ಬೇಕಾದ್ರೂ ತ್ಯಾಗ ಮಾಡ್ತಾರೆ. ಹಾಗೆ ನಾನು ಕೂಡ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಸಕಾರಾತ್ಮಕತೆ ಮೂಡಿಸ್ಕೊಡ್ರಿ. ಬಾಬಾ ಇದ್ದಾರೆ, ಖಂಡಿತ ಒಳ್ಳೆಯದಾಗತ್ತೆ. ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರೋರು ಯಾರೂ ಇಲ್ಲ. ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಇದೆ. ಹಾಗಂತ ಆತ್ಮಹತ್ಯೆ ಮಾಡಿಕೊಂಡು, ಜಗಳ ಮಾಡಿಕೊಂಡು, ಗಂಡ ಹೆಂಡತಿ ದೂರ ಆಗೋದ್ರಿಂದ ಏನು ಸಿಗುತ್ತೆ ಅಲ್ವಾ? ಒಬ್ರಿಗೊಬ್ರು ನಾವಿಲ್ಲಿ ಸಕಾರಾತ್ಮಕ ವಿಚಾರಗಳನ್ನು ಹಂಚ್ಕೊಳ್ಳೋದ್ರಿಂದ ಒಂದು ಧೈರ್ಯ ಬರುತ್ತೆ, ಭರವಸೆ ಮೂಡುತ್ತೆ. ನಾವು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ತೀವಿ ಅನ್ನೋ ಹುಮ್ಮಸ್ ಬರಲಿ ಅನ್ನೋದೇ ನನ್ನ ವಿಡಿಯೋಗಳ ಉದ್ದೇಶ ಅಷ್ಟೇ ಸ್ನೇಹಿತರೆ. ಹಾಗೆ ನಾನು ಕೂಡ ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಆ ಗುರುವಿನ ಪಾದಗಳನ್ನು ನಾನು ಗಟ್ಟಿಯಾಗಿ ಹಿಡಿದು ನಡೀತಾ ಇರೋದ್ರಿಂದನೇ ನನ್ನ ಜೀವನದಲ್ಲಿ ನಾನು ತುಂಬ ಒಳ್ಳೆಯದನ್ನು ಕಾಣ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನನ್ನ ಅನುಭವಗಳನ್ನೇ ನಾನು ಇಲ್ಲಿ ಎಷ್ಟೋ ವಿಡಿಯೋಗಳನ್ನೇ ಹಂಚ್ಕೊಂಡಿದ್ದೀನಿ. ಹಾಗೆ ಬಾಬಾರವರ ಮಹಿಮೆಗಳನ್ನು ಕೂಡ ಸಾರಿದ್ದೀನಿ. ಎಷ್ಟೋ ಜನರು ತಮ್ಮ ಅನುಭವಗಳನ್ನು ಹೇಳ್ಕೊಂಡಿದ್ದನ್ನು ಕೂಡ ಹೇಳಿದ್ದೀನಿ ಸ್ನೇಹಿತರೆ. ತಾಯಿ ಒಬ್ಬ ಕರುಣಾಮಯಿ, ತ್ಯಾಗಮಯಿ ಕೂಡ ಆಗಿದ್ದಾಳೆ. ಹಾಗಾಗಿ ಅವಳ ವ್ಯಕ್ತಿತ್ವವನ್ನು ಯಾವುದಕ್ಕೂ ಹೋಲ್ಸೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅವಳು ತುಂಬ ಹೃದಯದ ಆಶೀರ್ವಾದವನ್ನು ನಮಗೆ ಮಾಡಿದ್ಲು ಅಂದರೆ ಖಂಡಿತವಾಗಿಯೂ ನಮಗೆ ಯಾವ ದೇವರ ಆಶೀರ್ವಾದವೂ ಬೇಡ, ಆ ತಾಯಿಯ ಆಶೀರ್ವಾದವೇ ನಮ್ಮನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ತಾಯಿ ತಂದೆಯರನ್ನ ಗೌರವ ಕೊಟ್ಟು ಪೂಜಿಸ್ರಿ, ಆರಾಧಿಸ್ರಿ, ಅವರ ಒಂದು ಭಾವನೆಗಳಿಗೆ ಸ್ಪಂದಿಸ್ರಿ, ಅವರನ್ನ ಚೆನ್ನಾಗಿ ನೋಡ್ಕೊಳ್ರಿ. ನಮಗೆ ಎಷ್ಟೇ ಕೆಲಸ ಕಾರ್ಯದ ಒತ್ತಡ ಇದ್ರೂ ಕೂಡ ತಾಯಿಗೆ ಒಂದು ದಿನಕ್ಕಾದ್ರೂ ಒಂದ್ಸರಿ ಫೋನ್ ಮಾಡಿ ಅವಳ ಜೊತೆ ಮಾತಾಡ್ರಿ. ಯಾಕೊತ್ತಾ ಅವಳು ತುಂಬ ಶ್ರಮಿಸಿದಾಳೆ ಸ್ನೇಹಿತರೆ. ಯಾಕಂದ್ರೆ ನಮ್ಮನ್ನ ಹೊಟ್ಟೆಲಿ ಇಟ್ಕೊಂಡು 9 ತಿಂಗಳು ಸಾಕ್ಬೇಕಾದ್ರೂ ಕೂಡ ಏನಾದರೂ ತಿನ್ಬೇಕಾದ್ರೆ ಅವಳು ಯೋಚಿಸ್ತಾಳೆ. ಯಾಕಂದ್ರೆ ನನ್ನ ಮಗುಗೆ ಏನಾದರೂ ತೊಂದರೆ ಆಗುತ್ತಾ, ನಾನು ಇದನ್ನ ತಿಂದ್ರೆ ಏನಾರು ಆಗುತ್ತಾ, ಅದನ್ನ ತಿಂದ್ರೆ ಏನಾರು ಆಗ್ಬಿಡುತ್ತಾ ನನ್ನ ಮಗುಗೆ ಅಂತ ಹೇಳಿ ಎಚ್ಚರಿಕೆಯಿಂದ ಇರ್ತಾಳೆ. ಹಾಗೆ ಮತ್ತೆ ಡೆಲಿವರಿ ಆದ್ಮೇಲೂ ಕೂಡ ಅವಳು 5 ತಿಂಗಳು ತನ್ನನ್ನು ತಾನು ಬಂಧಿಸ್ಕೊಂತಾಳೆ. ಎಲ್ಲ ಸುಖದಿಂದನೂ ವಂಚಿತಳಾಗಿ ಒಂದ್ ಕಡೆ ಇದ್ದು ತನ್ನ ಮಗುವಿನ ಪಾಲನೆ ಪೋಷಣೆ ಮಾಡ್ತಾಳೆ. ಆಗ ಕೂಡ ಪಥ್ಯವೆನ್ನೋ ಹೆಸರಲ್ಲಿ ಅನೇಕ ವಸ್ತುಗಳನ್ನ ಅವಳು ತಿನ್ನೋದೇ ಇಲ್ಲ. ಯಾಕೆ ಹೇಳ್ರಿ, ಮಗುವಿಗೆ ಏನಾದರೂ ಸಮಸ್ಯೆ ಆಗ್ಬೋದು, ನನ್ನ ಮಗು ಕೆಮ್ಮಾಗ್ಬೋದು, ನನ್ನ ಮಗುವಿಗೆ ಶೀತ ಆಗ್ಬೋದು, ನಂಜಾಗ್ಬೋದು, ಏನಾದರೂ ವ್ಯತ್ಯಾಸ ಆಗ್ಬೋದು. ಯಾಕಂದ್ರೆ ನಾನೇನಾದರೂ ತಿಂದ್ರೆ, ನಾನೇನಾದರೂ ಅಂತ ಇಂಥ ಪದಾರ್ಥಗಳನ್ನು ತಿಂದ್ಬಿಟ್ರೆ ನನ್ನ ಮಗುವಿನ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಶೀತ ಆಗ್ಬೋದು, ಕಫ ಆಗ್ಬೋದು, ಜ್ವರ ಬರ್ಬೋದು, ನಂಜಾಗ್ಬೋದು, ಏನಾದರೂ ಆಗ್ಬೋದೇನಪ್ಪ ಅಂತ ಹೇಳಿ ಹೆದರಿಕೆಯಿಂದ 5 ತಿಂಗಳ ಕಾಲ ಬಾಯಿ ಕಟ್ಟಿ ಏನು ಬೇಕೋ ಅಂತಹ ವಸ್ತುಗಳನ್ನೇ ತಿಂತಾಳೆ. ಎಲ್ಲದರಲ್ಲೂ ಮಗುವಿನ ಒಳಿತನ್ನೇ ಯೋಚಿಸ್ತಾಳೆ. ಹಾಗೆ ಮಗು ಆಗೋಕ್ಕಿಂತ ಮೊದಲು ತನಗೇನಾದರೂ ಬೇಕು ಅಂತ ಹೇಳಿ ಹಠ ಮಾಡೋ ತಾಯಿ ಮಗು ಆಗ್ತಿದ್ದಂಗೆ ತನ್ನ ಆಸೆಗಳನ್ನು ತ್ಯಾಗ ಮಾಡ್ತಾಳೆ. ನನಗಿಲ್ಲದ್ರೂ ಪರವಾಗಿಲ್ಲ, ನನ್ನ ಮಗುಗಿರಲಿ, ನನ್ನ ಮಗು ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ಆ ಮಗು ಊಟ ಮಾಡಿಸೋದು, ಸ್ನಾನ ಮಾಡಿಸೋದು, ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ. ಒಂದೊಂದ್ಸರಿ ಆರೋಗ್ಯವಂತ ಮಗು ಹುಟ್ಟಿದಾಗ ಅದನ್ನು ನೋಡ್ಕೊಳ್ತಾಳೆ. ಒಂದು ಅಂಗವಿಕಲ ಮಗು ಹುಟ್ಟಿತು ಅಂದರೆ ಅದನ್ನು ಕೂಡ ಸಾಕ್ತಾಳೆ, ಪಾಲನೆ ಪೋಷಣೆ ಮಾಡ್ತಾಳೆ.
ಹಾಗೆ ಡೆಲಿವರಿ ಆದ ಸಂದರ್ಭದಲ್ಲಿ ತಾಯಿ ಹೊರಗಡೆ ಹೋಗಿ ದುಡಿಯುವಂಥ ಸಂದರ್ಭ ಬಂದಾಗ ವೇದನೆಯಿಂದ ತನ್ನ ಮಗು ಬಿಟ್ಟು ಹೋಗ್ತಾಳೆ. ಹಾಗೆ ಅಲ್ಲಿ ಕೆಲಸನೂ ಮಾಡೋಕ್ಕಾಗದೆ ಮನಸ್ಸು ಒದ್ದಾಡ್ತಾ ಇರ್ತೈತೆ, ಯಾವಾಗ ಹೋಗ್ತೀನೋ ಮನೆಗೆ, ಯಾವಾಗ ನನ್ನ ಮಗು ಮುಖ ನೋಡ್ತೀನೋ ಅಂತೇಳಿ ಆ ರೀತಿ ಹಂಬಲಿಸ್ತಾಳೆ. ಆದರೂ ಕೂಡ ಕೆಲಸದ ಅನಿವಾರ್ಯತೆ ಇರುತ್ತೆ, ಕೆಲಸನೂ ಕೂಡ ಮಾಡ್ತಿರ್ತಾಳೆ. ಈ ರೀತಿ ವೇದನೆಯನ್ನು ಕೂಡ ಅನುಭವಿಸಿ ಕೂಡ ತಾಯಿ ಮಕ್ಕಳನ್ನ ಸಾಕ್ತಾಳೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಮಗುವಿನ ಒಂದು ಭವಿಷ್ಯಕ್ಕಾಗಿ, ಅದರ ಶ್ರೇಯಸ್ಸಿಗಾಗಿ, ಬಹಳ ಅಭಿವೃದ್ಧಿಗಾಗಿ ಬಹಳ ಶ್ರಮಿಸ್ತಾಳೆ ಸ್ನೇಹಿತರೆ ಒಬ್ಬ ತಾಯಿ.
ತಾಯಿಗೆ ಹೋಲಿಸೋ ಅಂಥದ್ದು ಯಾವುದು ಇಲ್ಲಿ ಇನ್ನೂ ಸೃಷ್ಟಿನೇ ಆಗಿಲ್ಲ ಸ್ನೇಹಿತರೆ. ಹಾಗಾಗಿ ತಾಯಿಗೆ ಗೌರವ ಕೊಡ್ರಿ, ಪ್ರೀತಿ ಕೊಡ್ರಿ ಮಕ್ಕಳೇ.
ಆ ತಾಯಿ ಅನ್ನೋ ಜೀವ ನಮಗೋಸ್ಕರ ಶ್ರಮಿಸಿದೆ. ಆ ತಾಯಿಗೆ ನಾವೇನೂ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಮಾತುಕತೆನಾದ್ರು ಮಾಡೋಣ ಅಂತೇಳಿ ಅವಳನ್ನು ಆಗಾಗ ಫೋನಾಗ ಅವಳನ್ನ ಜೊತೆಗೆ ಮಾತಾಡ್ರಿ, ಬೆರೀರಿ, ಅವಳನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ, ಏನಾದರೂ ಒಂದು ದೇವಸ್ಥಾನಕ್ಕೆ ಆಗಲಿ ಅವಳನ್ನ ಕರ್ಕೊಂಡೋಗಿ ಜೊತೆಗೆ ಸ್ವಲ್ಪ ಓಡಾಡಿಸ್ಕೊಂಡು ಬಂದು ಅವಳಿಗೆ ಸ್ಪಂದಿಸ್ತಾ ಇರ್ರಿ. ಅದೇ ಅವಳಿಗೆ ನಾವು ಕೊಡೋ ಸುಖ ಸ್ನೇಹಿತರೆ. ಮತ್ತು ಅಮ್ಮ ಮಕ್ಕಳ ಪಾಲನೆ ಪೋಷಣೆಯನ್ನ ತಂದೆ ಮಾಡ್ತಾರೆ, ಜವಾಬ್ದಾರಿ ನಿರ್ವಹಿಸ್ಕೊಳ್ತಾರೆ, ರಕ್ಷಣೆಯಾಗಿ ನಿಂತಿರ್ತಾರಲ್ವಾ, ತಂದೆಗೂ ಕೂಡ ಗೌರವ ಕೊಡ್ರಿ. ಹಾಗೆ ಸ್ನೇಹಿತರೆ, ನಾನು ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಮಕ್ಕಳು ಹೀಗೆ ಇರಬೇಕು, ಹಾಗೆ ಇರಬೇಕು, ಸಂಸ್ಕಾರವಂತರಾಗಬೇಕು, ರೀತಿ ನೀತಿ ಆಗಬೇಕು, ಹಾಗೆ ಅವ್ರು ಒಳ್ಳೇದನ್ನ ಪಡಿಬೇಕು ಅಂತೇಳಿ ಸಣ್ಣಕ್ಕಿದ್ದಾಗಿಂದನೂ ಅವರಿಗೆ ಮುತುವರ್ಜಿ ವಹಿಸಿ ಬೆಳೆಸ್ತೀವಲ್ವ. ಅದೇ ಮಕ್ಕಳು ವಯಸ್ಸಾಗಿ ದೊಡ್ಡವರಾದ್ಮೇಲೆ ನಾವು ಅವ್ರ ಬಗ್ಗೆ ಕಾಳಜಿ ಇನ್ನೂ ಹೆಚ್ಚಾಗಿ ವಹಿಸ್ಬೇಕಾಗತ್ತೆ. ಹೇಗಪ್ಪ ಅಂದರೆ, ಅವ್ರಿಗೊಂದು ಸಮಯದಲ್ಲಿ ಕೆಲಸ ಸಿಗಲಿಲ್ಲ ಅಂದರೆ ಅವರನ್ನು ನಾವು ತೆಗಳಬಾರ್ದು. ನೀನು ಯಾವುದಕ್ಕೂ ಉಪಯೋಗ ಇಲ್ಲ, ನಿನ್ನಿಂದ ಏನು ಸಾಧನೆ ಮಾಡೋಕ್ಕಾಗಲಿಲ್ಲ, ನೀನು ಓದಲಿಲ್ಲ, ಸರಿಯಾಗಿ ಪಾಸ್ ಆಗಲಿಲ್ಲ, ಅವ್ನ ಕೆಲಸ ತಗೊಳಕ್ಕಾಗಲಿಲ್ಲ, ದುಡಿಲಿಲ್ಲ, ಅವ್ರ ಮನೆಗೆ ನೋಡು ಅವ್ರ ಮಕ್ಕಳು ಹೇಗೆ ದುಡಿತಾ ಇದ್ದಾರೆ, ಅವ್ರ ತಂದೆ ತಾಯಿನ ಹೇಗೆ ಸಾಕ್ತಾ ಇದ್ದಾರೆ, ನೀನು ಯಾವುದಕ್ಕೂ ಉಪಯೋಗ ಬಾರ್ದನು ಅಂತ ಹೇಳಿ ಈ ರೀತಿ ನಮ್ಮ ಮಕ್ಕಳನ್ನ ನಾವು ಬೈಬಾರ್ದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಅವರಲ್ಲಿ ನಕಾರಾತ್ಮಕ ವಿಚಾರಗಳು ಮೂಡುವಂತೆ ನಾವು ಅವರಿಗೆ ಪ್ರೇರೇಪಿತರಾಗಿ ನಿಲ್ಬಾರ್ದು, ಸಕಾರಾತ್ಮಕವಾಗಿ ನಿಲ್ಲಬೇಕು ಸ್ನೇಹಿತರೆ. ಸಣ್ಣಕ್ಕಿದ್ದಂಗಿಂದನೂ ಅವರನ್ನು ಪಾಲನೆ ಪೋಷಣೆ ಮಾಡಿ ಬೆಳೆಸಿದ್ದೀವಿ. ಇನ್ನೇನು ವಯಸ್ಸಿಗೆ ಬಂದಾಗ ಅವ್ರು ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂದಾಗ ಆಗ ಕೂಡ ನಾವು ತಾಯಿ ತಂದೆಯಾಗಿ ಜವಾಬ್ದಾರಿ ನಿರ್ವಹಿಸಬೇಕು, ಆ ಮಕ್ಕಳ ಪರವಾಗಿ ನಿಲ್ಲಬೇಕು. ಏನೂ ಆಗಲ್ಲ ಬಿಡಪ್ಪ, ಕೆಲಸ ಸಿಕ್ಕಿಲ್ವಾ ಹುಡುಕಪ್ಪ, ಸಿಗುತ್ತೆ, ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತೇಳಿ ಭರವಸೆಗಳನ್ನು ಕೊಡಬೇಕು. ಅವರು ನಮ್ಮ ಮಕ್ಕಳೇ ತಾನೇ, ನಾವು ಯಾರಿಗೋಸ್ಕರ ಇಷ್ಟು ವರ್ಷ ದುಡ್ದಿದ್ದು, ಯಾರಿಗೋಸ್ಕರ ನಾವು ಇಷ್ಟು ವರ್ಷ ದುಡ್ದಿದ್ದು ಕೂಡಿಟ್ಟಿದ್ದು, ಅವರಿಗೆ ಅವ್ರು ಚೆನ್ನಾಗಿರ್ಲಿ ಅಂತ ತಾನೇ ನಾವು ಕೂಡಿಟ್ಟಿರೋದು. ಈಗ ಅವ್ರಿಗೆ ಕೆಲಸ ಸಿಕ್ಕಿಲ್ಲ, ಅವ್ರು ಏನೂ ಮಾಡ್ತಾ ಇಲ್ಲ ಅಂತೇಳಿ ಅವ್ರನ್ನ ಅಪಹಾಸ್ಯ ಮಾಡೋದಾಗ್ಲಿ, ಇನ್ನೊಬ್ರ ಮುಂದೆ ಅವ್ರನ್ನ ಕೀಳಾಗಿ ನೋಡೋದಾಗ್ಲಿ, ಬೈಯೋದಾಗ್ಲಿ ಮಾಡಬಾರ್ದು. ಹಾಗೆ ಮಕ್ಕಳಿಗೂ ಕೂಡ ನಾನು ಏನು ಹೇಳ್ತೀನಿ ಅಂದರೆ, ಅಪ್ಪ ಅಮ್ಮ ಏನಾದರೂ ಒಂದು ಮಾತು ಹೇಳಿದ್ರು ಅಂದರೆ ನೀವು ಕೂಡ ಬೇಜಾರಾಗಬಾರ್ದು. ನಾನು ದುಡಿತಾ ಇಲ್ಲ, ಅದಕ್ಕೆ ನಮ್ಮ ಅಪ್ಪ ಅಮ್ಮ ನಂಗೆ ಬೆಲೆ ಕೊಡ್ತಾ ಇಲ್ಲ, ಯಾರೂ ಬೆಲೆ ಕೊಡ್ತಾ ಇಲ್ಲ ಅಂತೇಳಿ ನಾವು ಆ ರೀತಿ ಅದನ್ನು ಅನ್ಕೊಳ್ಬಾರ್ದು. ನಮ್ಮ ಅಪ್ಪ ಅಮ್ಮ ಹೊಟ್ಟೆ ಉರ್ಸ್ಕೊಂಡೇ ನಮಗೆ ಹೇಳ್ತಾ ಇದ್ದಾರೆ, ಅವರಿಗೆ ನನ್ಗೆ ಕೆಲಸ ಸಿಕ್ಕಿಲ್ಲ, ನಾನೇನು ಮಾಡ್ತಾ ಇಲ್ಲ ಅನ್ನೋ ಸಂಕಟ ಕಾಡ್ತಾ ಇದೆ, ಆ ಸಂಕಟಕ್ಕೆ ಅವ್ರು ನನಗೇನೋ ಬೈದಿದ್ದಾರೆ ಅಂತೇಳಿ ನಾವು ಈ ರೀತಿ ಅರ್ಥ ಮಾಡ್ಕೋಬೇಕು ಸಕಾರಾತ್ಮಕವಾಗಿ, ಯಾವುದೇ ರೀತಿ ನಕಾರಾತ್ಮಕವಾಗಿ ಅದನ್ನು ಅರ್ಥ ಮಾಡ್ಕೊಳ್ಬಾರ್ದು. ನಮ್ಗೆ ಜನ್ಮ ಕೊಟ್ಟು ಪಾಲನೆ ಪೋಷಣೆ ಮಾಡಿ ಇಷ್ಟು ದೊಡ್ಡ ಹಂತಕ್ಕೆ ತಂದ್ಮೇಲೆ ತಾಯಿ ತಂದೆ ಎಲ್ಲಾದರೂ ಮಕ್ಳಿಗೆ ಕೆಟ್ಟದ್ದು ಬಯಸ್ತಾರ? ಅವ್ರಿಗೂ ಏನೋ ಬೇಜಾರಾಗಿರುತ್ತೆ, ಒಂದೊಂದ್ಸರಿ ಮಗಿರುತ್ತೆ, ಮಗನಿಗೆ ಏನು ಕೆಲಸ ಇಲ್ಲ, ಏನು ಮಾಡೋದಪ್ಪ ಅಂತೇಳಿ ಹಾಗಾಗಿ ಒಂದು ಮಾತು ಅಂದಿರ್ತಾರೆ. ಅದನ್ನೇ ನೀವು ನಕಾರಾತ್ಮಕವಾಗಿ ತಗೊಂಡು ಕೆಟ್ಟದಾಗಿ ಕೆಲಸನ ಮಾಡಬಾರ್ದು. ಕುಡಿಯೋದಾಗ್ಲಿ, ಸಿಗರೇಟ್ ಸೇಯೋದಾಗ್ಲಿ, ಈ ರೀತಿ ಏನೇನೋ ಚಟಗಳನ್ನು ಅಭ್ಯಾಸ ಮಾಡ್ಕೊಳ್ಬಾರ್ದು. ಅಯ್ಯೋ ಸದಾ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಬೈತಾನೆ ಇರ್ತಾರೆ, ಕೆಲಸ ಸಿಕ್ಕಿಲ್ಲ ಕೆಲಸ ಸಿಕ್ಕಿಲ್ಲ ಅಂತೇಳಿ, ಹಾಗಾಗಿ ಏನೋ ಒಂದು ಮಾಡ್ಬಿಡೋಣ ಅಂತೇಳಿ ಕೆಟ್ಟ ಕೆಲಸಕ್ಕೆ ಕೈ ಹಾಕಬಾರ್ದು. ಹಾಗಾಗಿ ತಂದೆ ತಾಯಿಗಳಿಗೆ ಕೂಡ ನಾನು ಅದನ್ನೇ ಹೇಳೋದು, ಏನಾದರೂ ಮಕ್ಕಳು ವಯಸ್ಸಿಗೆ ಬಂದಾಗ ನಕಾರಾತ್ಮಕತೆಯಿಂದ ಅವರನ್ನು ತೆಗಳಿಕ್ಕೆ ಶುರು ಮಾಡಿದ್ರೆ ಮಕ್ಕಳು ಅದನ್ನೇ ಮನಸ್ಸಿಗೆ ಹಚ್ಕೊಂಡು ಅಡ್ಡದಾರಿ ಹಿಡಿಯೋ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಸಮಯದಲ್ಲೂ ಕೂಡ, ಆ ಯೌವನದ ಸಮಯದಲ್ಲೂ ಕೂಡ ಅದನ್ನು ನಾಜೂಕು ಸಮಯ ಅಂತಾರೆ ಸ್ನೇಹಿತರೆ. ಹಾಗಾಗಿ ಆ ಸಮಯದಲ್ಲಿ ಕೂಡ ನಾವು ಮಕ್ಕಳಿಗೆ ಬಹಳ ಅಂದರೆ ಬಹಳ ಬೆಂಬಲವನ್ನು ಕೊಡಬೇಕು. ಏನೂ ಆಗಲ್ಲಪ್ಪ ಒಳ್ಳೇದಾಗತ್ತೆ, ಏನೂ ಆಗಲ್ಲಮ್ಮ ಒಳ್ಳೇದಾಗತ್ತೆ, ನಿಂಗೊಂದು ಒಳ್ಳೆ ಕೆಲಸ ಸಿಗುತ್ತೆ, ಚಿಂತೆ ಮಾಡಬೇಡ, ಈ ರೀತಿ ನಾವು ಪ್ರೇರಣಾತ್ಮಕವಾಗಿ ಬಲವಾಗಿ ಅವ್ರ ಜೊತೆಗೆ ನಿಲ್ಲಬೇಕು. ಹೇಗೆ ನಾವು ಚಿಕ್ಕವರಾಗಿದ್ದಾಗ ಎಲ್ಲದಕ್ಕೂ ಅವರಿಗೆ ಬಲವಾಗಿ ನಿಂತು ನಮ್ಮ ಮಗುವಿಗೆ ಏನೂ ಆಗಬಾರ್ದು ಅಂತ ಯಾವ ರೀತಿ ಕಾಳಜಿ ಮುತುವರ್ಜಿ ವಹಿಸಿ ಬೆಳೆಸ್ತೀವೋ ಅದೇ ರೀತಿ ವಯಸ್ಸಿಗೆ ಬಂದಾಗಲೂ ಕೂಡ ಏನಾದರೂ ಇಂಥ ಸಮಯ ಸಂದರ್ಭ ಬಂದಾಗ ಅವ್ರ ಜೊತೆಗೆ ನಿಂತು ನಾವು ಅವರಿಗೆ ಒಂದು ಒಳ್ಳೆಯದನ್ನು ಹೇಳಬೇಕು. ಹಾಗಂತ ಮಕ್ಕಳು ಅಡ್ಡದಾರಿ ಹಿಡಿದಿದ್ದಾರೆ, ಅಡ್ಡದಾರಿ ಹಿಡಿದ ಮಕ್ಕಳಿಗೆಲ್ಲ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಹಾಗೆ ಅಡ್ಡದಾರಿ ಹಿಡಿದಿರೋ ಮಕ್ಕಳಿಗೂ ಕೂಡ ನಾವು ತಂದೆ ತಾಯಿಯಾಗಿ ಆ ಸಮಯದಲ್ಲಿ ನಾವು ನಿಷ್ಠೂರವಾಗಾದ್ರೂ ಪರವಾಗಿ ನೀನು ಮಾಡ್ತಾ ಇರೋ ಕೆಲಸ ತಪ್ಪು, ಸರಿ ಅಲ್ಲ, ಇದು ಅಡ್ಡದಾರಿ ಹಿಡಿದಿದ್ಯಾ, ಸರಿ ದಾರಿಗೆ ಬಾ, ಇದು ಒಳ್ಳೇದಲ್ಲ ಅಂತೇಳಿ ನಾವು ಆವಾಗಲೂ ಕೂಡ ಹೇಳಬೇಕು ಸ್ನೇಹಿತರೆ. ಯಾವುದೇ ಕೆಟ್ಟ ದಾರಿಯಲ್ಲಿ ಹೋದಾಗ ಆ ಮಕ್ಕಳನ್ನ ತಿದ್ದೋ ಅಧಿಕಾರ ನಮಗಿರುತ್ತೆ, ಅದನ್ನು ಒಪ್ಕೊಂಡು ಹೋಗಬಾರ್ದು, ಅದು ಕೂಡ ಕೆಟ್ಟ ಕರ್ಮ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಹಾಗೆ ಏನಾದರೂ ಕೆಲಸ ಸಿಗಲಿಲ್ಲ ಅಂತೇಳಿ ಒದ್ದಾಡ್ತಾ ಇದ್ದಾರೆ ಅಂದರೆ ಆ ಸಮಯದಲ್ಲಿ ನಾವು ಅವರಿಗೆ ಬೆಂಬಲವನ್ನು ಕೊಟ್ಟು ಅವರಿಗೆ ರಕ್ಷಣೆಯಾಗಿ ನಿಲ್ಲಬೇಕು ಸ್ನೇಹಿತರೆ. ಸ್ನೇಹಿತರೆ, ಒಂದು ಹೆಣ್ಣಾಗಲಿ ಒಂದು ಗಂಡಿಗೆ ಗೌರವ ಕೊಟ್ಟು ನಡಿಬೇಕು, ಹಾಗೆ ಒಂದು ಗಂಡಾಗಲಿ ಹೆಣ್ಣಿಗೆ ಗೌರವ ಕೊಟ್ಟು ನಡಿಲೇಬೇಕಾಗತ್ತೆ ಸ್ನೇಹಿತರೆ. ಒಬ್ರನ್ನೊಬ್ರು ನಾವಿಲ್ಲಿ ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ನಡೆದಾಗ ನಮ್ಮ ಜೀವನ ಸುಗಮವಾಗಿರುತ್ತೆ, ನಮಗೆ ಒಳ್ಳೆಯ ಕರ್ಮಗಳನ್ನು ಮಾಡಿದ ಫಲವೂ ಕೂಡ ಸಿಗುತ್ತೆ ಸ್ನೇಹಿತರೆ. ಅದೇ ಒಂದು ಹೆಣ್ಣನ್ನು ತೆಗಳೋದಾಗ್ಲಿ ಕೆಟ್ಟದಾಗಿ ಮಾತಾಡೋದಾಗ್ಲಿ ನಾವು ಮಾಡಬಾರ್ದು. ಯಾಕಂದರೆ ಅವರವರ ಅನಿವಾರ್ಯ ಪರಿಸ್ಥಿತಿಗಳು ಹೇಗಿರ್ತವೋ ಅವ್ರ ಜೀವನ ಮಾಡ್ತಿರ್ತಾರಲ್ವಾ, ಅವ್ರ ಕರ್ಮಕ್ಕನುಸಾರವಾಗಿ ಅವ್ರ ಜೀವನ ಮಾಡ್ತಿರ್ತಾರೆ ಅನ್ನೋದನ್ನು ಮರಿಬಾರ್ದು. ನಮಗೆ ಈ ಯೋಗ್ಯತೆ ಸಿಕ್ಕಿದೆ ಅಂತ ಹೇಳಿ ಇನ್ನೊಬ್ಬರ ಯೋಗ್ಯತೆನ ಅಳೆಯೋ ಅಧಿಕಾರ ನಮಗಿರೋದಿಲ್ಲ ಅಲ್ವಾ. ಯಾರ್ಯಾರಿಗೆ ಇಲ್ಲಿ ಯಾವ್ಯಾವ ರೀತಿ ಕಾರಣಗಳಿಂದ ಜನ್ಮವಾಗಿರುತ್ತೋ, ಕರ್ಮಗಳನ್ನು ಅನುಭವಿಸ್ತಾರೋ ಅದ್ರ ಪ್ರಕಾರ ಅವ್ರ ಜೀವನವನ್ನು ನಡೆಸ್ತಿರ್ತಾರೆ. ಕೆಲವರು ತಮ್ಮ ತಪ್ಪುಗಳನ್ನು ತಿದ್ಕೊಂಡು ಹೋಗ್ತಾರೆ, ಕೆಲವರಿಗೆ ತಾವು ಮಾಡ್ತಾ ಇರೋ ಕೆಲಸ ತಪ್ಪು ಅಂತ ಗೊತ್ತಿರುತ್ತೆ, ಆದರೂ ಕೂಡ ಅನಿವಾರ್ಯತೆಯಿಂದ ಮಾಡ್ತಾ ಇರ್ತಾರೆ. ಅವ್ರಿಗೆ ಬೇರೆ ಏನೂ ದಾರಿ ಇಲ್ಲದೆ ಒಂದೊಂದ್ಸರಿ ಸಮಸ್ಯೆ ಸುಳಿಗೆ ಸಿಕ್ಕಾಕೊಂಡಿರ್ತಾರೆ. ಹಾಗಾಗಿ ಯಾವುದೇ ಹೆಣ್ಣಿನ ಬಗ್ಗೆ ಒಂದು ಹೆಣ್ಣಾಗಿ ನಾವು ತಪ್ಪು ತಪ್ಪಾಗಿ ಮಾತಾಡೋ ಅಭ್ಯಾಸವನ್ನು ಮೊದಲು ನಿಲ್ಲಿಸಬೇಕು. ಯಾಕಂದರೆ ಇವತ್ತು ನಾವು ಚೆನ್ನಾಗಿದ್ದೀವಿ, ನಾಳೆ ನಮ್ಮ ಮಕ್ಕಳ ಜೀವನದಲ್ಲಿ ಏನಾದರೂ ಅಂಥ ಸಮಸ್ಯೆಗಳು ಎದುರಾದಾಗ ನಾವು ಕಣ್ಣಿಂದ ನೋಡುವಂಥ ಸಂದರ್ಭ ಬಂದ್ಬಿಡುತ್ತೆ. ಯಾಕಂದರೆ ಇಲ್ಲಿ ಇವತ್ತು ನಾವು ಏನು ಮಾಡ್ತೀವಲ್ಲ, ನಾವು ಇಲ್ಲಿ ಏನು ಬೀಜ ಬಿತ್ತುತ್ತೀವಲ್ಲ ಅದು ಫಲವನ್ನು ಇಲ್ಲೇ ಊಟ ಮಾಡಿ ಹೋಗಬೇಕು. ಕಲಿಯುಗ ಇದು. ಹಾಗಾಗಿ ಆ ರೀತಿ ಮಾತಾಡೋ ಅಭ್ಯಾಸವನ್ನು ಇಟ್ಕೊಳ್ಬಾರ್ದು ಕೆಟ್ಟದಾಗಿ. ಹಾಗೆ ಸ್ನೇಹಿತರೆ, ನಾನು ಕೂಡ ನನ್ನ ವಿಡಿಯೋದಲ್ಲಿ ಬಾಬಾನನ್ನ ಪೂಜಿಸ್ರಿ, ಇವತ್ತೇ ನಿಮ್ಗೆ ಒಳ್ಳೇದಾಗತ್ತೆ, ಇವತ್ತೇ ಶ್ರೀಮಂತರಾಗ್ಬಿಡ್ತೀರಿ ಅಂತ ಹೇಳಿಲ್ಲ ಸ್ನೇಹಿತರೆ. ನಾನು ಯಾವಾಗಲೂ ಹೇಳಿಲ್ಲ. ನೀವು ಕರ್ಮವನ್ನು ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ತಾ ಹೋಗ್ರಿ, ಹಾಗೆ ಒಳ್ಳೆ ದಾರಿಯಲ್ಲಿ ಸಾಗ್ರಿ, ಒಳ್ಳೆ ಸಕಾರಾತ್ಮಕವಾದ ಆಲೋಚನೆಯನ್ನು ಮಾಡ್ರಿ. ಮನುಷ್ಯನಿಂದ ತಪ್ಪುಗಳಾಗ್ತವೆ, ಆ ತಪ್ಪುಗಳನ್ನು ತಿದ್ಕೊಂಡು ನಾವು ಒಳ್ಳೆ ದಾರಿಯಲ್ಲಿ ಸಾಗಬೇಕು, ಒಳ್ಳೆಯದನ್ನು ಯೋಚಿಸಬೇಕು, ಒಳ್ಳೆಯದನ್ನು ಮಾಡಬೇಕು. ಆಗ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಬಾಬಾ ಸದಾ ಹೇಳಿದ್ದಾರೆ, ಒಳ್ಳೆ ಕರ್ಮಗಳನ್ನು ಮಾಡಿದಾಗ ನಾನು ನಿನ್ನ ಜೊತೆಗೆ ನಿಲ್ತೀನಿ ಭರವಸೆಯಾಗಿ ಅಂತ ಹೇಳಿ. ಹಾಗಾಗಿ ಒಳ್ಳೆಯದನ್ನು ಮಾಡ್ರಿ ಅಂತಲೇ ನಾನು ಯಾವಾಗಲೂ ಹೇಳಿರೋದು ಸ್ನೇಹಿತರೆ. ಹಾಗೆ ನಾನು ಯಾವಾಗಲೂ ಹೇಳಿದ್ದೀನಿ, ಇವತ್ತೇ ನೀವು ಬಾಬಾರವರನ್ನು ಪೂಜಿಸಿ ತಕ್ಷಣವೇ ಫಲ ಬೇಕು ಅಂದರೆ ಅದು ಯಾವತ್ತೂ ಸಿಗಲ್ಲ. ನಾವು ಈಗಿನ್ನೂ ಬೀಜ ಬಿತ್ತಿದ್ದೀವಲ್ವ, ಆ ಬೀಜವನ್ನು ನಾವು ಎಷ್ಟು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಅದನ್ನು ಪಾಲನೆ ಪೋಷಣೆ ಮಾಡ್ತೀವೋ ಅದು ಹಾಗೆ ಮರವಾಗಿ ಬೆಳೆದು ಹೂವಾಗಿ ಕಾಯಾಗಿ ನಮಗೆ ಫಲವಾಗಿ ಸಿಗುತ್ತೆ ಅಂತ ಹೇಳಿ.
ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳಿದ್ದೀನಿ ಸ್ನೇಹಿತರೆ. ಯಾವಾಗಲೂ ನಾನು ಈಗ ಪೂಜೆ ಮಾಡಿ ಈಗ ಫಲ ಸಿಗುತ್ತೆ ಅಂತ ಹೇಳಿಲ್ಲ. ಈಗ ನಾವು ಬಾಬಾರವರನ್ನು ನಂಬಿ ಪೂಜೆ ಮಾಡಿದ ತಕ್ಷಣವೇ ನಮಗೆ ಫಲ ಸಿಗಬೇಕು ಅಂದರೆ ಅಷ್ಟು ಪರಿಪೂರ್ಣತೆಯನ್ನು ನಾವು ಕೂಡ ಹೊಂದಿರಬೇಕು ಅಂತಲೂ ಕೂಡ ಹೇಳಿದ್ದೀನಿ. ಆ ಭಗವಂತನ ಕೃಪೆಗೆ ಅಷ್ಟರ ಮಟ್ಟಿಗೆ ನಾವು ಪಾತ್ರರಾಗಿರ್ಬೇಕು. ಯಾವುದೇ ರೀತಿ ಕೆಟ್ಟ ಮನಸ್ಥಿತಿ ಆಗಿರ್ಬೋದು, ಕೆಟ್ಟ ಕರ್ಮಗಳನ್ನಾಗಲಿ, ಹೊಟ್ಟೆ ಕಿಚ್ಚು, ಮದ, ಮೋಹ, ಮತ್ಸರ, ಕಾಮಾದಿ ಬೈಕೆಗಳನ್ನು ನಾವು ಹೊಂದಿರಬಾರ್ದು. ಅಷ್ಟು ನಿಷ್ಕಲ್ಮಶವಾದ ಮುಖ್ಯವಾದ ಮುಗ್ಧತೆ ನಮ್ಮಲ್ಲಿದ್ದರೆ ಈ ಕ್ಷಣನೇ ನೀವು ಏನಾದರೂ ಕೋರಿಕೆ ಇಟ್ಟಿದ್ರೆ ಆ ಕ್ಷಣವೇ ಅದು ನೆರವೇರುತ್ತೆ. ಅಂಥ ಪರಿಪೂರ್ಣತೆಯನ್ನು ಇಲ್ಲಿ ಹೊಂದಿದವರು ಯಾರು? ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ತಪ್ಪುಗಳನ್ನು ಮಾಡೇ ಇರ್ತೀವಿ. ಒಂದಲ್ಲ ಒಂದು ಮೋಹ, ಆಸೆ, ಮದ, ಮೋಹ, ಮತ್ಸರ ಎಲ್ಲವೂ ನಮ್ಮಲ್ಲಿ ಬಂದು ಹೋಗಿರುತ್ತೆ, ಕೋಪ ಅಂತ ಅಲ್ವಾ? ಹಾಗಾಗಿ ನಾವಿಲ್ಲಿ ಯಾರೂ ಪರಿಪೂರ್ಣರಲ್ಲ. ಆದರೆ ಪರಿಪೂರ್ಣತೆಯನ್ನು ನಾವು ಪಡ್ಕೊಳ್ಬೋದು. ಯಾವ ರೀತಿ? ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ಉದ್ದೇಶಗಳನ್ನು ಹೊಂದಿದಾಗ ಮಾತ್ರ ನಮ್ಮ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ, ತಾಳ್ಮೆ ಬರ್ತಾ ಹೋಗುತ್ತೆ. ಆಗ ನಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತಾ ಹೋಗ್ತವೆ. ಒಳ್ಳೆಯ ಕರ್ಮಕ್ಕೆ ತಕ್ಕ ಹಾಗೆ ಒಳ್ಳೆಯ ರೀತಿಯಲ್ಲಿ ನಮಗೆ ಫಲಗಳು ಕೂಡ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಯಾರಿಗೂ ಯಾರೂ ಅಲ್ಲ, ಯಾರ ಜೀವನಕ್ಕೆ ಯಾರೂ ಹೊಣೆಯಲ್ಲ, ಯಾರನ್ನ ಯಾರೂ ಕೂಡ ಸೃಷ್ಟಿಸಿಲ್ಲ. ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಅವರವರ ಜನ್ಮ ಆಗಿರುತ್ತೆ, ಅದಕ್ಕೆ ತಕ್ಕ ಹಾಗೆ ಅವರಿಗೆ ಬದುಕು ಸಿಕ್ಕಿರುತ್ತೆ ಅಲ್ವಾ? ಅದಕ್ಕೆ ನಾವು ಅವರನ್ನ ದೂಷಿಸಿ ಅವರ ಪಾಪ ಕರ್ಮವನ್ನು ನಾವು ಆಡ್ಕೊಂಡ್ರೆ ಅವರ ಕರ್ಮವನ್ನು ಕಳೆದು ಅದನ್ನು ನಾವು ತಗೊಂಡು ಮುಂದೆ ನಾವು ಒರೆಸ್ಕೊಳ್ತಾ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಇದೇ ವಾಸ್ತವ ಸತ್ಯ. ಹಾಗಾಗಿ ಇನ್ನೊಬ್ರನ್ನ ಆಡ್ಕೊಳ್ತೀವಲ್ಲ, ಇನ್ನೊಬ್ರು ಆಡ್ಕೊಳ್ಳೋದ್ರಿಂದ ಅವ್ರ ಕರ್ಮ ಕಳೆಯುತ್ತೆ, ಅದು ನಮಗೆ ಬರುತ್ತೆ. ಬಾಬಾ ಹೇಳಿರೋದೇ ಹಾಗೆ, ಇನ್ನೊಬ್ರನ್ನ ಆಡ್ಕೊಂಡ್ರೆ ನೀನು ಅವರು ಕರ್ಮ ಮುಕ್ತರಾಗ್ತಾರೆ, ನೀನು ಆ ಕರ್ಮವನ್ನು ಮುಂದೆ ಪೋಷಣೆ ಮಾಡ್ತಾ ಹೋಗಬೇಕು ಅಂತಾನೆ ಬಾಬಾರವರು ಹೇಳಿರೋದು. ಹಾಗಾಗಿ ಯಾರ ಬಗ್ಗೆನೂ ಮಾತಾಡಬೇಡ್ರಿ ಅಂತಾನೆ ಬಾಬಾರವರು ಸದಾ ತಮ್ಮ ಉಪದೇಶಗಳಲ್ಲಿ ಹೇಳ್ತಾ ಇದ್ರು ಸ್ನೇಹಿತರೆ. ಹಾಗೆ ತಂದೆ ತಾಯಿ ಸಣ್ಣಕ್ಕಿದ್ದಾಗಿಂದ ಮಕ್ಕಳನ್ನ ಸಾಕಿರ್ತೀರಿ, ಬೆಳೆಸಿರ್ತೀರಿ. ಇನ್ನೇನು ವಯಸ್ಸಿಗೆ ಬಂದ ಮೇಲೆ ಅವರಿಗೆ ಹಾಗೆ ಹೀಗೆ ಬೈಯೋದಾಗ್ಲಿ, ನೀನೇನು ಉಪಯೋಗಕ್ಕಿಲ್ದೋನು ಅಂತೇಳಿ ಮಾತಾಡೋದಾಗ್ಲಿ ಮಾಡಿ ನಿರುತ್ಸಾಹ ತುಂಬಿ ನಕಾರಾತ್ಮಕತೆಯನ್ನು ಮೂಡಿಸಿ ಅಡ್ಡದಾರಿಗೆ ಹಿಡಿಯೋ ಹಾಗೆ ಪ್ರೇರಣೆ ಆಗಬೇಡ್ರಿ. ಇಷ್ಟೇ ವರ್ಷ ಸಾಕಿದ್ದೀರಂತೆ, ಇನ್ನೊಂದು ಸ್ವಲ್ಪ ದಿನ ಕೆಲಸ ಸಿಕ್ಕು ಅವರ ಒಂದು ಜೀವನದಲ್ಲಿ ಸೆಟ್ಲ್ ಆಗೋವರೆಗೂ ಕೂಡ ಅವರಿಗೆ ಭರವಸೆಯಾಗಿ ಬೆಂಬಲವಾಗಿ ನಿಲ್ರಿ. ಹಾಗೆ ಮಕ್ಕಳಾದರೂ ಅಷ್ಟೇ, ಏನೋ ತಂದೆ ತಾಯಿ ಒಂದು ಹೊಟ್ಟೆಯಲ್ಲಿ ಸಂಕಟ ಆಗಿ ಏನೋ ಒಂದು ಮಾತಂದ್ರು, ನೀನು ಯಾವುದಕ್ಕೂ ಉಪಯೋಗಕ್ಕೆ ಬರ್ದನು, ಏನಾದರೂ ಒಂದು ಸಾಧನೆ ಮಾಡು, ನೋಡು ಅವ್ರ ಮಕ್ಕಳು ಇವ್ರ ಮಕ್ಕಳು ನೋಡು ಅಂತ ಏನಾದರೂ ಅಂದಾಗ ಅದನ್ನು ಮನಸ್ಸಿಗೆ ಹಚ್ಕೊಳ್ಬೇಡ್ರಿ. ನಾನು ಒಳ್ಳೆ ರೀತಿಲಿ ಒಂದು ಒಳ್ಳೇದು ಏನಾದರೂ ಸಾಧನೆ ಮಾಡಲಿ ಅಂತೇಳಿ ನಮ್ಮ ಅಪ್ಪ ಅಮ್ಮ ಅಂತ ಇದ್ದಾರೆ ಅಂತ ಅದನ್ನು ಸಕಾರಾತ್ಮಕವಾಗಿ ತಗೊಂಡು ಏನಾದರೂ ಒಂದು ಸಣ್ಣ ಉದ್ಯೋಗವನ್ನಾಗಲಿ ಅವನ್ನೇ ಶುರು ಮಾಡ್ರಿ ಸ್ನೇಹಿತರೆ. ಎಲ್ಲರಿಗೂ ಗೌರ್ಮೆಂಟ್ ಕೆಲಸ ಸಿಗಲೇಬೇಕು ಅಂತ ಏನಿಲ್ಲ, ಎಲ್ಲರೂ ಇಂಜಿನಿಯರ್ ಡಾಕ್ಟ್ರು ಆಗಬೇಕು ಅಂತಲೇ ಏನಿಲ್ಲ. ಒಂದು ಸಣ್ಣದಾಗಿ ನಮಗೊಂದು ವ್ಯಾಪಾರ ಅಂತ ಶುರು ಮಾಡಿದ್ರು ಕೂಡ ಅದರಲ್ಲೇ ನಾವು ಅದನ್ನು ಸ್ಟೇಟಸ್ಸು, ಇದು ನನ್ನ ಸ್ಟೇಟಸ್ಸಿಗೆ ಅಲ್ಲ ಅಂತೇಳಿ ಅಲ್ಲಗಳಿಬಾರ್ದು. ದುಡಿಮೆ ಯಾವುದಾದ್ರೇನು ನ್ಯಾಯಯುತವಾಗಿ ಮಾಡಿದರೆ ಅದು ನಮ್ಮ ಜೊತೆಗೆ ಇದ್ದೇ ಇರುತ್ತೆ.
ಆ ದುಡಿಮೆ ನಮಗೆ ಗೌರವವನ್ನು ತಂದುಕೊಡೋದ್ರ ಜೊತೆಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಸ್ನೇಹಿತರೆ, ನಾನು ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಂದ್ಸರಿ ಬೆಂಗಳೂರಿಗೆ ಹೋದಾಗ ಅಲ್ಲಿ ಒಂದು ಹೆಣ್ಮಕ್ಳು ಕೂಡ ಸಿಗರೇಟ್ ಸೇದ್ತಾ ಇದ್ರು ಸ್ನೇಹಿತರೆ. ಅದನ್ನು ನೋಡಿ ನಂಗೆ ತುಂಬ ಅಂದರೆ ತುಂಬ ದುಃಖ ಆಯಿತು. ನನಗೆ ಸಿಟ್ಟು ಬರಲಿಲ್ಲ, ತುಂಬ ದುಃಖ ಆಯಿತು. ಯಾಕೆ ಗೊತ್ತಾ, ಅವ್ರ ಅಪ್ಪ ಅಮ್ಮ ಎಷ್ಟು ಭರವಸೆ ಇಟ್ಟು ಒಂದು ಕಳಿಸಿರ್ತಾರೆ, ಈ ಮಕ್ಕಳು ಇಲ್ಲಿ ಯಾವ ರೀತಿಯಲ್ಲಿ ಮನ ಬಂದಂತೆ ವರ್ತಿಸ್ತಾ ಇದ್ದಾರಲ್ಲ. ಸಿಗರೇಟು, ಒಂದು ಹೆಣ್ಣಾಗಿ ಒಂದು ಸಿಗರೇಟ್ ಸೇದೋದಂದ್ರೆ ಎಷ್ಟೊಂದು ಕೆಟ್ಟ ವಿಚಾರ ಅಂತೇಳಿ ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ದುಃಖ ಆಯಿತು. ಕಣ್ಣಲ್ಲಿ ನೀರು ಬಂತು. ಯಾಕೆ ಗೊತ್ತಾ, ಒಂದು ಹೆಣ್ಣಾಗಿ ನಾವು ಈ ರೀತಿ ಸಂಸ್ಕಾರ ನಾವೇ ಕಲ್ತ್ರೆ ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಸಂಸ್ಕಾರ ಕೊಡ್ಬೋದು, ನಾವಿಲ್ಲಿ ಏನು ಸಾಧನೆ ಮಾಡಿ ಹೋಗ್ಬೋದು. ಅಲ್ಲಿ ನಾವು ಒಂದು ನೆನಪಿರುವಂಥ ಸಾಧನೆ, ದೇಶಕ್ಕಾಗದಿದ್ರೂ ಪರವಾಗಿಲ್ಲ, ನಮ್ಮ ಕುಟುಂಬಕ್ಕಾದರೂ ಪರವಾಗಿಲ್ಲ, ಒಂದು ನಾವು ನೆನ್ಪಿಡುವಂಥ ಸಾಧನೆಯನ್ನು ಮಾಡಿ ಸಾಯಬೇಕು. ನಮ್ಮನ್ನು ನೆನಪಿಸ್ಕೊಳ್ಬೇಕು, ನಮ್ಮನ್ನು ಸದಾ ಬೈಯೋ ಹಾಗಿರಬಾರ್ದು ನಮ್ಮ ಜೀವಂತವಾದ ದಿನಗಳು ಸ್ನೇಹಿತರೆ. ಹಾಗಾಗಿ ಆ ರೀತಿ ಯಾರಾದರೂ ಅಡ್ಡದಾರಿ ಹಿಡಿದಿದ್ರೆ ಖಂಡಿತವಾಗಿಯೂ ಬದಲಾಗ್ರಿ. ಬಾಬಾನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ. ಆ ರೀತಿಯಾದ ಯಾರೇ ಕೆಟ್ಟ ಫ್ರೆಂಡ್ಸ್ ಇದ್ರು ಅವರ ಸಹವಾಸವನ್ನು ಇಂದಿಗೆ ಬಿಟ್ಬಿಡ್ರಿ. ಅವರಿಂದ ಸ್ವಲ್ಪ ಸ್ವಲ್ಪವಾಗಿ ದೂರ ಸರಿತಾ ಹೋಗ್ರಿ. ನಮ್ಮ ಒಂದು ಸನಾತನ ಧರ್ಮದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾವು ಮಾಡಬೇಕು. ಇವು ತುಂಬ ಪುಣ್ಯ ಮಾಡಿರೋರಷ್ಟೇ ಇಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇದು ಭರತ ಭೂಮಿ, ಬಹಳ ಪುಣ್ಯ ಭೂಮಿ. ಹಾಗಾಗಿ ಇಲ್ಲಿರೋ ಸಂಸ್ಕಾರಗಳು, ರೀತಿ ನೀತಿಗಳು ಇನ್ನೊಬ್ಬರನ್ನ ಆಕರ್ಷಣೆ ಮಾಡ್ತಾ ಇದ್ದಾವೆ. ಅವರು ಬರ್ತಾ ಇದ್ದಾರೆ ನಮ್ಮ ದೇಶದ ಒಂದು ಆಚಾರ ವಿಚಾರ, ಸುಸಂಸ್ಕೃತ ನಡವಳಿಕೆಯನ್ನು ಕಲೀಲಿಕ್ಕೆ. ನಾವು ನಮ್ಮ ಆಚಾರ ವಿಚಾರ ನಡವಳಿಕೆಯನ್ನು, ಪುರಾಣ ಪುಣ್ಯ ಕಥೆಗಳನ್ನು, ವ್ರತಗಳನ್ನು ಗೌರವಿಸಬೇಕು, ದೇವರುಗಳನ್ನು ಗೌರವಿಸಬೇಕು ಸ್ನೇಹಿತರೆ. ಮೊದಲು ನಾವು ಈ ಶಿಸ್ತುಬದ್ಧವಾದ ಜೀವನವನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಉದ್ಧಾರವಾಗುತ್ತೆ, ಉನ್ನತಿಯಾಗುತ್ತೆ.
ಈಗ ಒಂದು ಸಣ್ಣದಾಗಿ ಶುರು ಮಾಡಿರೋ ಒಂದು ಕೆಲಸ ನಾಳೆ ನಮ್ಮನ್ನು ಉನ್ನತ ಮಟ್ಟಕ್ಕೆ ಒಯ್ಯುತ್ತೆ. ಹಾಗಾಗಿ ಯಾವ ಕೆಲಸನೂ ಇಲ್ಲಿ ಅಲ್ಲಗಳಿಬೇಡ್ರಿ. ಪ್ರಾಮಾಣಿಕವಾಗಿ ಯಾವುದೋ ಒಂದು ಸಣ್ಣ ವ್ಯವಹಾರನೇ ಆಗಲಿ, ಅದನ್ನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಅದರಲ್ಲಿ ಕೆಲಸ ಮಾಡಿರಿ, ಖಂಡಿತವಾಗಿಯೂ ಫಲ ಸಿಗುತ್ತೆ. ಬಾಬಾರವರು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ಹಾಗೆ ಬಾಬಾರವರಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಒಂದು ಸಣ್ಣದಾದ ಕೆಲಸವನ್ನು ಶುರು ಮಾಡಿದ್ರು ಸಾಕು, ಅದು ಉನ್ನತ ಮಟ್ಟಕ್ಕೆ ಹೋಗಿ ಯಶಸ್ಸು ಸಿಗ್ತಾ ಹೋಗುತ್ತೆ, ಗೆಲುವು ನಿಮ್ಮದೇ ಆಗತ್ತೆ. ಅದರಿಂದ ನೀವು ಬಹಳ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಗೌರ್ಮೆಂಟ್ ಕೆಲಸ ಮಾಡ್ತಾ ಇರೋರೇ ಈಗ ಜೀವನದಲ್ಲಿ ಸುಖವಾಗಿದ್ದಾರೆ ಅನ್ನೋದು ಸುಳ್ಳು. ತಳ್ಳೋ ಗಾಡಿಯಲ್ಲಿ ಗೋಬಿ ಮಂಚೂರಿ, ಮಸಾಲೆ ಪೂರಿ, ಏನೋ ಒಂದು ತಿಂಡಿ ಮಾಡ್ಕೊಂಡು ಜೀವನ ಮಾಡೋರು ಕೂಡ ಈಗ ತುಂಬ ಚೆನ್ನಾಗಿದ್ದಾರೆ ಸ್ನೇಹಿತರೆ. ಯಾಕಂದ್ರೆ ಅವರು ಶ್ರಮ ಪಡ್ತಾ ಇದ್ದಾರೆ. ಬೆಳಗಿಂದ ಸಂಜೆವರೆಗೂ ಮನೆಯಲ್ಲಿ ಏನೋ ಒಂದು ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡು ಬಂದು ಸಂಜೆ ನಿಂತು ರೋಡ್ ಸೈಡಿಗೆ ಮಾರಿ ಒಂದು ಪರಿಶ್ರಮ ಪಡ್ತಾರಲ್ಲ, ಅದಕ್ಕೆ ತಕ್ಕ ಹಾಗೆ ಅವರಿಗೆ ಫಲ ಸಿಗ್ತಾ ಇದೆ. ಕೈ ತುಂಬ ದುಡ್ಡು ಸಿಗುತ್ತೆ, ತಗೊಂಡು ಹೋಗ್ತಾರೆ, ಹಾಗೆ ನೆಮ್ಮದಿಯಾಗಿ ಮಲಗ್ತಾರೆ, ಮತ್ತೆ ಬೆಳಗ್ಗೆ ಎದ್ದೇಳ್ತಾರೆ, ಕೆಲಸ ಮಾಡ್ಕೊಳ್ತಾರೆ, ಮತ್ತೆ ಬರ್ತಾರೆ. ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ತಕ್ಕ ಹಾಗೆ ಅವರಿಗೆ ಪರಿಶ್ರಮ, ಅದಕ್ಕೆ ತಕ್ಕ ಹಾಗೆ ಅವರಿಗೆ ಫಲ ಸಿಗ್ತಾ ಇದೆ. ಗೌರ್ಮೆಂಟ್ ಅಷ್ಟು ರೀತಿಯಲ್ಲಿ ಅವರಿಗೆ ಒಳ್ಳೇದಾಗ್ತಾ ಇದೆ ಅಂದರೆ ಅವರ ಪರಿಶ್ರಮ ಅದು, ಅವರಿಗೆ ಅದಕ್ಕೆ ತಕ್ಕ ಹಾಗೆ ಫಲ ಸಿಗ್ತಾ ಇದೆ. ಹಾಗಾಗಿ ಯಾವ ಕೆಲಸವನ್ನು ಅಳಿಬಾರ್ದು, ತೂಗಬಾರ್ದು. ಹಾಗೆ ಯಾವ ಮನುಷ್ಯನನ್ನು ಅಳಿಬಾರ್ದು, ತೂಗಬಾರ್ದು. ಅವನು ಹೀಗೆ, ಇವಳು ಹೀಗೆ ಅಂತ ಹೇಳಿ ಯಾರನ್ನೂ ಅಲ್ಲಗಳೆಯ ಬದುಕಂತೂ ಮಾಡಬಾರ್ದು. ನಾಳೆ ನಮ್ಮ ಜೀವನ ಹೇಗಿರುತ್ತೋ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ಈಗೇನೋ ನಾವು ಕರ್ಮಕ್ಕನುಸಾರವಾಗಿ ಚೆನ್ನಾಗಿದ್ವಿ, ಮಧ್ಯಂತರದಲ್ಲಿ ನಮಗೆ ಕಷ್ಟ ಬಂದುಬಿಟ್ರೆ ಆಗ ಆ ಸ್ಥಿತಿಯಲ್ಲಿ ನಾವಿರ್ತೀವಿ ಇವತ್ತು ಅಲ್ವಾ. ಹಾಗಾಗಿ ಯಾರನ್ನೂ ಕೂಡ ಅಲ್ಲಗಳಿಬಾರ್ದು. ಹಾಗೆ ಈ ತಾಯಂದಿರ ದಿನಾಚರಣೆಯಲ್ಲಿ ನನ್ನ ಕೈಲಾದಷ್ಟು ಮಟ್ಟಿಗೆ ಮಕ್ಕಳ ಬಗ್ಗೆ, ತಾಯಿ ಬಗ್ಗೆ ಹಾಗೆ ಎಲ್ಲ ವಿಚಾರವನ್ನು ತಿಳಿಸಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಮತ್ತೊಮ್ಮೆ ಎಲ್ಲ ತಾಯಂದಿರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಹಾಗೆ ತಂದೆ ತಾಯಿ ಮಕ್ಕಳನ್ನು ಅರ್ಥ ಮಾಡ್ಕೊಳ್ರಿ, ಮಕ್ಕಳು ತಂದೆ ತಾಯಿಯನ್ನು ಅರ್ಥ ಮಾಡ್ಕೊಳ್ರಿ. ಎಲ್ಲ ತಂದೆ ತಾಯಿಯರು ಕೆಟ್ಟವರಾಗಿರಲ್ಲ, ಎಲ್ಲ ಮಕ್ಕಳು ಕೆಟ್ಟವರಾಗಿರಲ್ಲ. ಹಾಗಾಗಿ ಒಬ್ರಿಗೊಬ್ರು ಹೊಂದ್ಕೊಂಡು ಒಳ್ಳೆ ರೀತಿಯಲ್ಲಿ ಅನುಸರಿಸ್ಕೊಂಡು ಒಬ್ರಿಗೊಬ್ರು ಪ್ರೇರಣಾತ್ಮಕವಾಗಿ ಆತ್ಮವಿಶ್ವಾಸವನ್ನು, ಸಕಾರಾತ್ಮಕ ಆಲೋಚನೆಗಳನ್ನು ತುಂಬಿಕೊಂಡು ಒಳ್ಳೆ ರೀತಿಯಲ್ಲಿ ಸಾಗಿದಾಗ ನಾವು ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಉನ್ನತಿಯನ್ನು ಕಾಣ್ತೀವಿ, ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನ ನೆಮ್ಮದಿಯ ದಡ ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟು ಹಾಕೊಳ್ಳದೆ ಜೀವನದಲ್ಲಿ ಸಂಯಮದಿಂದ, ಶಾಂತಿಯಿಂದ, ತಾಳ್ಮೆಯಿಂದ ಒಬ್ರನ್ನ ಒಬ್ರು ಅನುಸರಿಸ್ಕೊಂಡು ಹೋದಾಗಲೇ ಅದು ಜೀವನ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಒಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸೋಣ, ಸಾಗೋಣ, ಇದರಿಂದ ಎಲ್ಲರಿಗೂ ಒಳ್ಳೆಯದಾಗತ್ತೆ ಆಗಲಿ ಅಂತೇಳಿ ಬಾಬಾನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತಾ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.